ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡ್ರಪ್ಪ. ಹಾ, ಇಲ್ಲಿನ ಜನರ ಸಂಕಷ್ಟ ಯಾವುದೇ ಸರ್ಕಾರಗಳು ಆಲಿಸ್ತಾ ಇಲ್ಲ. ಸೊ ಪ್ರತಿ ಬಾರಿ ಏನೇ ಥರ ವಿಡಿಯೋ ಮಾಡ್ಕೊಂಡು ಸಾಯ್ತೀವೋ ಹೊರತು ಏನು ಪ್ರಯೋಜನ ಇಲ್ಲ. ನೋಡಿ, ಜನ ನೀರಿಗೆ ಎಷ್ಟು ಸಂಕಷ್ಟ ಪಡ್ತಾ ಇದ್ದಾರೆ. ಎರಡು ಗಂಟೆ ಸುಮ್ಮನೆ ಸೇಯ್ತಾ ಇರಬೇಕು ನೋಡಿ. ಹ್ಮ್
ನೋಡಿಲ್ಲ ಸರ್, ಈ ಥರ ಕುಡಿತೀವಿ ಸರ್ ನಾವು.
ಅಯ್ಯಯ್ಯೋ ಪಾಪಪ್ಪ.
ಬಂದ ಟೈಮ್ ನೇರ್ದು ನೇರ್ದಾಗ ಇಲ್ದಂದ್ರೆ ಅದೂ ಇಲ್ಲ.
ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯತಿಯ ಒಂದು ಮೆಂಬರ್ ಆಗಿರ್ತಕ್ಕಂಥ, ಕೊಕ್ಕೋರೆ ಗ್ರಾಮದ ಮೆಂಬರ್ ಆಗಿರ್ತಕ್ಕಂಥ ಮಾದೇವಿಯವರು ನೋಡಿ, ಪಾಪ ಅವರು ಸಹ ಕುಡಿಯುವ ನೀರಿಗಾಗಿ ಎಷ್ಟು ಪರಿತಪಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ಸೊ ಅವ್ರು ಹೇಳ್ತಾ ಇದಾರೆ, ಬಹಳ ನೋವನ್ನ ತೋಡ್ಕೊಳ್ತಾ ಇದಾರೆ. ನಾನೊಬ್ಬ ಮೆಂಬರ್ ಆಗಿ ನಾನು ಏನು ಮಾಡಕ್ಕಾಗ್ತಿಲ್ಲ ಸಹ, ನಾನು ಅರ್ಜಿ ಕೊಟ್ಟಿ ಕೊಟ್ಟಿ ನನಗೂ ಸಾಕಾಗೋಗಿದೆ. ಆ ನಮಸ್ತೆ ಬಂಧುಗಳೇ. ಸೊ ಇವತ್ತು ನಾನು ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮದಲ್ಲಿ ಒಂದಾದಂತಹ ಕೊಕ್ಕೋರೆ ಗ್ರಾಮಕ್ಕೆ ಆಗಮಿಸಿದ್ದೀನಿ. ಸೊ ಇಲ್ಲಿನ ಗ್ರಾಮದ ಜನತೆ ಕುಡಿಯುವ ನೀರಿಗಾಗಿ ಬಹಳ ಬಹಳ ಸಂಕಷ್ಟಕ್ಕೆ ಒಳಪಟ್ಟಿರ್ತಾರೆ. ಸೊ ಇಲ್ಲಿ ಒಂದು ಬಿಂದಿಗೆ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ಇಲ್ಲೊಂದು ಬಾವಿ ಇದೆ. ಒಂದು ಬಿಂದಿಗೆ ನೀರನ್ನ ಪಡಿಬೇಕಾದ್ರೆ ಐವತ್ತು ಸಲ ಏನೋ ಒಂದು ಬಕೆಟ್ ಅನ್ನ, ಚಿಕ್ಕದಾದ ಬಕೆಟ್ ಅನ್ನ ಹಾಕಿ ಸೇದ್ಕೊಳ್ಬೇಕು. ಐವತ್ತು ಸಲ ಹಾಕ್ಬೇಕು ಒಂದು ಬಿಂದಿಗೆ ತುಂಬಬೇಕಾದ್ರೆ. ಅಲ್ಲಿಗೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಪುಣ್ಯಕ್ಷೇತ್ರದ ಸಮೀಪದಲ್ಲಿ ಒಂದು ಕುಗ್ರಾಮದಲ್ಲಿ ಒಂದಾದಂತಹ ಕೊಕ್ಕರೆ ಗ್ರಾಮದ ಜನತೆ ಅಂತ ಅಲ್ಲ, ಎಲ್ಲ ತೋಕೆರೆ, ದೊಡ್ಡಾನೆ, ಈ ಕಡೆ ಬಂದು ಪಡ್ಸಲ್ನಾಥ, ತುಳಸಿಕೆರೆ, ಇಂಡಿಗ್ನಾಥ, ಸುತ್ತಮುತ್ತ ಮಲೆ ಮಹದೇಶ್ವರನಿಗೆ ಪೂಜೆಯನ್ನ ಸಲ್ಲಿಸ್ತಕ್ಕಂಥ ಬೇಡಗಂಪಣ ಅರ್ಚಕರು ಈ ರೀತಿಯ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಇದರ ಸಂಬಂಧಿತ ಯಾವುದೇ ತರಹದ ಸುಸಜ್ಜಿತವಾದ ಒಂದು ವ್ಯವಸ್ಥೆಗೆ ಸರ್ಕಾರ ಮುಂದಾಗಿಲ್ಲ. ಅದು ಸಾಮಾನ್ಯವಾಗಿ ನ್ಯೂಸ್ಗಳಲ್ಲಿ ಆ ಸಾಕಷ್ಟು ಪ್ರಚಾರಗಳನ್ನ ಮಾಡಿದ್ದಾರೆ. ಆ ಇಲ್ಲಿನ ಒಂದು ಪರಿಸ್ಥಿತಿ ಏನಿದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಯಾವುದೇ ಸರ್ಕಾರಗಳು ಬಂದ್ರೆ ಏನು ಈ ಒಂದು ಬೇಡಗಂಪಣ ಆ, ಕುಲ ಬಂದವರು, ಏನು ಬೇಡಗಂಪಣ ಆ ಬುಡಕಟ್ಟು ಜನಾಂಗದವರ ಮೇಲೆ ಯಾವುದೇ ತರಹದ ಕಿಂಚಿತ್ತು ಕನಿಕರ ಇಲ್ಲ. ಸೊ ಈ ಸಂಬಂಧಿತ ಹಿಂಡಿಗನಾಥ ಗ್ರಾಮದ ಗ್ರಾಮಸ್ಥರು ಈಗಾಗಲೇ ಜಿಲ್ಲಾಧಿಕಾರಿಯವರಿಗೆ ಚುನಾವಣೆ ಬಹಿಷ್ಕಾರ ಮಾಡ್ತೀವಿ ಅಂತ ಮನವಿ ಸಲ್ಲಿಸಿದ್ದಾರೆ. ಸೊ ಎಂತಹ ಒಂದು ವ್ಯವಸ್ಥೆ ಬಂದಿದೆ ಅಂತಕ್ಕಂಥದ್ನ ನಾವು ನೀವು ಗಮನಿಸ್ಬೇಕಾಗತ್ತೆ. ಚುನಾವಣೆ ಬಹಿಷ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ದಾರೆ ಇಂಡಿಗನಾಥ ಗ್ರಾಮದ ಗ್ರಾಮಸ್ಥರು. ಲಾಸ್ಟ್ ಟೈಮ್ ನಮ್ಗೆ ದೊಡ್ಡಾನೆ ಗ್ರಾಮ ಇಲ್ಲೇ ಪಕ್ಕದಲ್ಲೇ ಇದೆ, ದೊಡ್ಡಾನೆ ಗ್ರಾಮದ ಗ್ರಾಮಸ್ಥರು ಸಹ ಚುನಾವಣೆ ಬಹಿಷ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ರು. ಹಾಗೆ ಚುನಾವಣೆ ಬಹಿಷ್ಕಾರನು ಸಹ ಮಾಡ್ಬಿಟ್ರು. ಹಾಗೆಯೇ ಈಗ ಇಂಡಿಗನಾಥ ಗ್ರಾಮದ ಗ್ರಾಮಸ್ಥರು ಸಹ ಇದೇ ತರಹದ ಒಂದು ಕಾರ್ಯದಲ್ಲಿ ಮುಂದಾಗಿದ್ದಾರೆ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಆ ಕುಗ್ರಾಮಗಳು ಎಲ್ಲೆಲ್ಲಿದೆ ಅದನ್ನ ಗುರುತಿಸಿ ಮುಂದಿನ ದಿವಸ ಸರ್ಕಾರ ಹೆಚ್ಚಿನ ಒಲವನ್ನ ನೀಡಿ ಅವ್ರು ಬೇಕಾದಂತಹ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಸಾರಿಗೆ ಸೌಲಭ್ಯಗಳಿರ್ಬೋದು, ಪ್ರತಿಯೊಂದನ್ನು ನೀಡ್ಬೇಕಂತ ಈ ಒಂದು ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ. ಹಾಗೆ ಕುಡಿಯುವ ನೀರಿಗಾಗಿ ಯಾವ ರೀತಿ ಸಂಕಷ್ಟ ಪಡ್ತಾ ಇದ್ದಾರೆ ಅಂತ ಅನ್ನೋದಕ್ಕೆ ಒಂದು ಆ, ಉದಾಹರಣೆ ತೋರಿಸ್ತೀನಿ. ದಯವಿಟ್ಟು ಭಕ್ತಾದಿಗಳು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತಾ, ಹಾಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ ಸಹಕರಿಸಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ.
ನಮಸ್ತೆ. ಸೊ ಇವತ್ತು ಕೊಕ್ಕೋರೆ ಗ್ರಾಮಕ್ಕೆ ಆಗಮಿಸಿದ್ದೀನಿ. ಸೊ ಇವತ್ತು ಬಹಳ ಮುಖ್ಯವಾದಂತಹ ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಸಹಕರಿಸಿ. ಸೊ ನಿಮ್ಗೆ ಈಗಾಗಲೇ ಗೊತ್ತಿರ್ತದೆ, ಕೊಕ್ಕೋರೆ ಗ್ರಾಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಅರಣ್ಯ ಪ್ರದೇಶದಲ್ಲಿ ಒಂದಾದಂತಹ ಕುಗ್ರಾಮ. ಬೇಸಿಗೆಯ ಸಂದರ್ಭದಲ್ಲಿ ಈ ಒಂದು ಗ್ರಾಮದ ಜನತೆ ಕುಡಿಯುವ ನೀರಿಗೆ ಸಂಕಷ್ಟಕ್ಕೆ ಒಳಪಡ್ತಾರೆ. ನಮ್ ತಮ್ಗೆ ಈಗಾಗಲೇ ಗೊತ್ತು, ಏನು ಈ ವರ್ಷ ಸಿಕ್ಕಾಪಟ್ಟೆ ಬೇಸಿಗೆ ಇದೆ, ಹಾಗೆ ಮಳೆ ಸಹ ಇಲ್ಲ. ಸೊ ಗ್ರಾಮಸ್ಥರ ಒಂದು ಆ ಸಂಕಷ್ಟವನ್ನ ಆಧರಿಸಿ ಈ ವಿಡಿಯೋನ ಪ್ರಸಾರವನ್ನ ಮಾಡ್ತಾ ಇದ್ದೀನಿ ಬಂಧುಗಳೇ. ಸೊ ಗ್ರಾಮಸ್ಥರು ನಮ್ಗೆ ಆಹ್ವಾನವನ್ನ ನೀಡಿರ್ತಾರೆ, ಸರ್ ನಮ್ಮ ಊರಲ್ಲಿ ಈ ತರ ಕಷ್ಟ ಇದೆ ಸರ್, ದಯವಿಟ್ಟು ಒಂದು ವಿಡಿಯೋ ಮೂಲಕ ಸರ್ಕಾರಕ್ಕೆ ಮನದಟ್ಟು ಮಾಡಿ ಸರ್ ಅಂತಕ್ಕಂಥ ಒಂದು ಆ ಆಹ್ವಾನವನ್ನ ನೀಡಿರ್ತಾರೆ. ಸೊ ಅವರ ಒಂದು ಆಹ್ವಾನದ ಮೇರೆಗೆ ಸೊ ಇಂದು ಕೊಕ್ಕೋರೆ ಗ್ರಾಮಕ್ಕೆ ಆಗಮಿಸಿರ್ತೀನಿ ಬಂಧುಗಳೇ. ಸೊ ಇಲ್ಲಿ ಒಂದು ಬೋರ್ವೆಲ್ ಅನ್ನ ಅಳವಡಿಸಿದ್ದಾರೆ. ಸೊ ಏನು ಪ್ರಯೋಜನ ಇಲ್ಲ. ಸೊ ಒತ್ತಡ ನೀರು ಬರೋದಿಲ್ಲ, ಏನು ಬರೋದಿಲ್ಲ. ನೋಡಿ, ಎಲ್ಲ ಟೈಟ್ ಆಗ್ಬಿಟ್ಟಿದೆ, ಪೂರ್ತಿ ಸಂಪೂರ್ಣವಾಗಿ ಟೈಟ್ ಆಗೋಗಿದೆ. ಯಾವುದೇ ಕಾರಣಕ್ಕೂ ನೀರಿಲ್ಲಿ ಬರೋದಿಲ್ಲ. ನೀರಿಗಾಗಿ ಸಂಕಷ್ಟಕ್ಕೆ ಒಳಪಡ್ತಾ ಇದ್ದಾರೆ ಜನ. ಈ ಒಂದು ಬೇಸಿಗೆಯ ಸಂದರ್ಭದಲ್ಲಿ ಕುಡಿಯುವ ನೀರಿಗಾಗಿ ಸಂಕಷ್ಟಕ್ಕೆ ಒಳಪಡ್ತಾರೆ. ಸೊ ನೀರ್ ಬರಲ್ವಾ ಅದ್ರಲ್ಲಿ? ಹಾ ನೋಡಿ, ಇಲ್ಲೂ ಸಹ ಒಂದು ಬೋರ್ವೆಲ್ ಇದೆ, ಏನು ಪ್ರಯೋಜನ ಇಲ್ಲ. ಯಾಕಂದ್ರೆ ಬೇಸಿಗೆ ಸಂದರ್ಭದಲ್ಲಿ ನೀರು ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಅವತ್ತಿ ನೋಡಿ, ತಾವಿಲ್ಲಿ ವೀಕ್ಷಣೆ ಮಾಡಿ. ಇಲ್ಲೊಂದು ಬಾವಿ ಇದೆ, ಒಂದು ಚಿಕ್ಕದಾದಂತಹ ಬಾವಿ ಇದೆ, ತಾವಿಲ್ಲಿ ವೀಕ್ಷಣೆಯನ್ನ ಮಾಡಬಹುದು. ನೀರ್ ಬತ್ತಿದ್ದಮ್ಮ?
ಇಲ್ಲ ಸರ್, ಗೋಧಿ.
ಅಯ್ಯಯ್ಯೋ, ಬದಿನ ಈ ತರ ಸೋಸ್ಕೋಬೇಕಾ ನೀವು?
ಹೌದು ಸರ್, ಸೋಸಿ ತೊಳೆದ್ಮೇಲೆ ಕುಡಿಬೇಕು ಸರ್.
ಅಯ್ಯೋ, ಛೇ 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 ಛೇ, ಹಿಂಗೆ ಮಾಡ್ತಾ ಇದ್ದಾರೆ ಬಂಧುಗಳೇ.
ನೀರು. ಹೌದು ಸರ್.
ತಾವಿಲ್ಲಿ ವೀಕ್ಷಣೆ ಮಾಡ್ರಪ್ಪ. ಹಾ, ಇಲ್ಲಿನ ಜನರ ಸಂಕಷ್ಟ ಯಾವುದೇ ಸರ್ಕಾರಗಳು ಆಲಿಸ್ತಾ ಇಲ್ಲ. ಸೊ ಪ್ರತಿ ಬಾರಿ ಏನೇ ಥರ ವಿಡಿಯೋ ಮಾಡ್ಕೊಂಡು ಸಾಯ್ತೀವೋ ಹೊರತು ಏನು ಪ್ರಯೋಜನ ಇಲ್ಲ. ನೋಡಿ, ಜನ ನೀರಿಗೆ ಎಷ್ಟು ಸಂಕಷ್ಟ ಪಡ್ತಾ ಇದ್ದಾರೆ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮದಲ್ಲಿ ಒಂದಾದಂತಹ ಕೊಕ್ಪೊರೆ ಗ್ರಾಮದ ಜನತೆಯ ಒಂದು ಸಂಕಷ್ಟವನ್ನ ಆಲಿಸಲು ಯಾರು ಸಹ ಮುಂದಾಗ್ತಾ ಇಲ್ಲ. ಸೊ ನೋಡಿ, ನೀರನ್ನ ಏನು ಕುಡಿಯುವ ನೀರಿಗಾಗಿ ಪರಿತಪಿಸುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೇಸಿಗೆ ಸಂದರ್ಭದಲ್ಲಂತೂ ನೀರೆಲ್ಲ ಸಂಪೂರ್ಣವಾಗಿ ತಾವೆಲ್ಲ ವೀಕ್ಷಣೆಯನ್ನ ಮಾಡ್ತಾ ಇದ್ದೀರಾ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಕಳೆದ ಒಂದು ವಾರಗಳ ಹಿಂದೆ ನಾವು ಗ್ರಾಮ ಪಂಚಾಯತಿಗೆ ಮನವಿಯನ್ನು ಸಲ್ಲಿಸಿದ್ವಿ. ಅವರ ಮನವಿಯ ಮೇರೆಗೆ ಆ, ಏನು ಎರಡು ದಿನಕ್ಕೊಂದ್ಸಲ ಮೂರು ದಿನಕ್ಕೊಂದ್ಸಲ ಅವರು ಸಹ ನೀರನ್ನು ಸರಬರಾಜು ಮಾಡ್ತಾ ಇದ್ದಾರೆ. ಸೊ ಅವರ ಒಂದು ಕಾರ್ಯಕ್ಕೆ ಅಭಿನಂದನೆಗಳನ್ನ ಸಲ್ಲಿಸಬೇಕಾಗತ್ತೆ. ಯಾಕಂದ್ರೆ ಜನತೆ ಕಷ್ಟದಲ್ಲಿರುವಾಗ ಅವರು ಸಹ ಸ್ಪಂದಿಸ್ತಾ ಇದ್ದಾರೆ. ಸೊ ಮುಂದಿನ ದಿವಸ ದಯವಿಟ್ಟು ಆ ಏನು ನಮ್ಮ ಕೊಕ್ಪೊರೆ ಗ್ರಾಮದ ಜನತೆಗೆ ಆ, ಏನು ಕುಡಿಯುವ ಒಂದು ನೀರಿನ ಒಂದು ಸದುಪಯೋಗವನ್ನ ಮಾಡಿಕೊಡ್ಬೇಕಾಗಿ ಸರ್ಕಾರದಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ ಬಂಧುಗಳೇ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು ನೋಡಿ, ಈ ಥರ ಒಂದು ಏನೋ ಒಂದು ಚಿಕ್ಕದಾದಂತಹ ಬಕೆಟನ್ನ ಕೆಳಗಡೆ ಬಿಟ್ಟು ನೀರು ಸೇದ್ಕೋತಾ ಇದ್ದಾರೆ, ಒಂದು ಸ್ವಲ್ಪ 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 ಈ ರೀತಿ. ಸೊ ನಾವು ಪಟ್ಟಣ ಪ್ರದೇಶಗಳಲ್ಲಿ ಆ, ನಮಗೆ ಬೇಕಾದಂತಹ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಪಡೆದು ಬಹಳ ಸುಸಂಸ್ಕೃತವಾಗಿ ಜೀವನವನ್ನು ನಡೆಸ್ತೀವಿ. ಸೊ ಇಲ್ಲಿನ ಜನತೆಯ ಅಂದ್ರೆ ಮಲೆ ಮಹದೇಶ್ವರರ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಮಾದಪ್ಪನಿಗೆ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಬೇಡಗಂಪಣರು ವಾಸವಿರ್ತಕ್ಕಂಥ ಈ ಒಂದು ಬುಡಕಟ್ಟು ಜನಾಂಗದವರಿಗೆ ಯಾವುದೇ ತರಹದ ಮೂಲಭೂತ ಒಂದು ಸೌಕರ್ಯಗಳನ್ನು ಒದಗಿಸಿಕೊಡೋದ್ರಲ್ಲಿ ಸರ್ಕಾರಗಳು ವಿಫಲವಾಗಿದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಬಂಧುಗಳೇ. ಮಲೆ ಮಹದೇಶ್ವರನ ಆಶೀರ್ವಾದವನ್ನ ಕೋಟ್ಯಾಂತರ ಭಕ್ತಾದಿಗಳಿಗೆ ಕೃಪಾಶೀರ್ವಾದವನ್ನ ಆ ಬೇಡಗಂಪಣ ಅರ್ಚಕರು ನೀಡ್ತಾರೆ. ಆದರೆ ಇವರಿಗೆ ಬೇಕಾದಂತಹ ಅಗತ್ಯ ಮೂಲಭೂತ ಸೌಕರ್ಯಗಳಿಲ್ಲ ಬಂಧುಗಳೇ. ತಾವಿಲ್ಲಿ ವೀಕ್ಷಣೆಯನ್ನ ಮಾಡ್ತಾ ಇದ್ದೀರಾ. ಎರಡು ಗಂಟೆ ಸುಮ್ಮನೆ ಸೇಯ್ತಾ ಇರ್ಬೇಕು ನೋಡಿ. ಹ್ಮ್
ನೋಡಿಲ್ಲ ಸರ್, ಈ ಥರ ಕುಡಿತೀವಿ ಸರ್ ನಾವು.
ಅಯ್ಯಯ್ಯೋ ಪಾಪಪ್ಪ,
ಟೈಮ್ ನೇರ್ದು ನೇರ್ದಾಗ ಇಲ್ದ ಅಂದ್ರೆ ಅದು ಇಲ್ಲ.
ಅದು ಕಾಯ್ಕೊಂಡು ಕ್ಯೂ ನಿಂತ್ಕೊಂಡು ಹಿಡ್ಕೊಬೇಕು,
ಹೌದು ಸರ್.
ಆನೆ ಬೇರೆ. ಅಯ್ಯೋ ಶಿವ ಶಿವ. ನೋಡಿಯಪ್ಪ. ಹಾ ನೋಡಿ, ನಾವು ನಮ್ಗೆ ಬೇಕಾದಂತಹ ಎಲ್ಲ ಅಗತ್ಯ ಮೂಲಭೂತ ಸೌಕರ್ಯಗಳನ್ನ ಎಲ್ಲಿ ನಮ್ಮ ಕೌದಳ್ಳಿ ಗ್ರಾಮ ಮತ್ತೆ ಸುತ್ತಮುತ್ತ ಮಾಟಳ್ಳಿ ಇನ್ನಿತರ ಗ್ರಾಮಗಳಲ್ಲೂ ಸಹ ಏನು ಮೂಲಭೂತ ಸೌಕರ್ಯಗಳು ನೀಡಿಲ್ಲ. ನಮ್ಮ ಹನೂರು ಕ್ಷೇತ್ರ ಈಗಾಗಲೇ ಕಂಗೆಟ್ಟೋಗಿದೆ. ಸೊ ಯಾರೇ ಏನು ಈ ಒಂದು ಕ್ಷೇತ್ರವನ್ನ ಅಭಿವೃದ್ಧಿ ಪಡಿಸಲು ಮುಂದಾಗ್ತಾ ಇಲ್ಲ ಅಂತ ಹೇಳೋದಕ್ಕೆ ಇಚ್ಛಿಸ್ತೀವಿ. ನೋಡಿ, ಇವರು ಒಂದು ಸಂಕಷ್ಟವನ್ನು ಆಲಿಸಲು ಯಾರು ಸಹ ಮುಂದಾಗ್ತಿಲ್ಲ ಬಂಧುಗಳೇ. ದಯವಿಟ್ಟು ಸರ್ಕಾರದ ಮಟ್ಟಿಗೆ ಪ್ರತಿಯೊಬ್ಬರು ಮನೆ ಮನೆಯಲ್ಲಿ, ಟಿ ವಿಯಲ್ಲಿ, ಮೊಬೈಲ್ಗಳಲ್ಲಿ ಎಲ್ಲ ಎಲ್ಲ ವೀಕ್ಷಣೆಗಳನ್ನು ಪಡಿಬೇಕು. ಅಷ್ಟರ ಮಟ್ಟಿಗೆ ಮಲೆ ಮಹದೇಶ್ವರನ ಭಕ್ತಾದಿಗಳು ಶೇರ್ ಮಾಡ್ರಪ್ಪ. ಯಾಕಂದರೆ ನಮ್ಮ ಕೊಕ್ಪೊರೆ ಗ್ರಾಮದ ಜನತೆಯ ಸಂಕಷ್ಟವನ್ನ ಯಾರು ಸಹ ಆಲಿಸ್ತಾ ಇಲ್ಲ. ಇದು ಬಹಳ ಬೇಸರದ ವಿಚಾರ. ನೋಡಿ, ತಾವೇ ಕಣ್ಣೆದುರಿಗೆ ನೋಡ್ತಿದ್ರಿ ಎಂತಹ ದೃಶ್ಯ ಇದು. ಹ್ಮ್ ಈ ತರ ಒಂದು ಚಿಕ್ಕದಾದ ಒಂದು ಬಕೆಟ್ ಅಲ್ಲಿ ಒಂದು ಸ್ವಲ್ಪ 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 ನೀರನ್ನ ಸೇದು ಸೇದು ತುಂಬ್ಕೊಳ್ತಾರೆ. ಅಂದ್ರೆ ನೀರಿಗೆ ಎಷ್ಟು ಸಂಕಷ್ಟ ಇರಬೇಕು. ಅದು ಕುಡಿಯಕ್ಕೆ ಸದ್ಯಕ್ಕೆ ಈ ಮಣ್ಣಿನ ನೀರೇ ಒಂದೇ ಅಂತ ಯೋಗ್ಯವಾಗಿರೋದು, ಅದನ್ನು ಸಹ ಸ್ಪಷ್ಟವಾಗಿ ಹೇಳ್ತಾರೆ. ಇದೊಂದೇ ಸರ್ ಯೋಗ್ಯವಾಗಿರೋದು. ಬೋರ್ವೆಲ್ ನೀರುಗಳಂತೂ ಅದು ಬರೋದು ಇಲ್ಲ, ಅದು ಕುಡಿಯೋಕ್ಕೂ ಆಗೋದಿಲ್ಲ. ಅಂತಹ ಒಂದು ಪರಿಸ್ಥಿತಿ ಅಂತಕ್ಕಂಥ ಒಂದು ಮಾಹಿತಿಯನ್ನ ಇಲ್ಲಿನ ಸ್ಥಳೀಯರು ನೀಡ್ತಾ ಇದ್ದಾರೆ ಬಂಧುಗಳೇ. ಸೊ ನಮ್ಮ ಗ್ರಾಮ ಪಂಚಾಯಿತಿ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯಿತಿಯು ಸಹ ಎರಡು ದಿನ ಮೂರು ದಿನಕ್ಕೊಂದ್ಸಲ ಏನು ಇಲ್ಲಿರ್ತಕ್ಕಂಥ ಮುನ್ನೂರು ಜನತೆಗೆ, ಸುಮಾರು ನೂರೈವತ್ತು ಮನೆಗಳಿದೆ, ಮುನ್ನೂರು ಜನ ವಾಸವಿದ್ದಾರೆ. ಸೊ ಎಲ್ಲರಿಗೂ ಒಂದು ಕುಡಿಯುವ ನೀರಿನ ಸರಬರಾಜನ್ನ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯಿತಿ ಮಾಡ್ತಾ ಇದೆ. ಸೊ ಅವರ ಒಂದು ಕಾರ್ಯಕ್ಕೆ ನಿಜಕ್ಕೂ ಅಭಿನಂದನೆಗಳನ್ನ ಸಲ್ಲಿಸ್ಬೇಕಾಗತ್ತೆ. ಅವರು ತಾನೇ ಎಷ್ಟಂತ ಅವರು ನೀರನ್ನ ಸರಬರಾಜು ಮಾಡೋಕ್ಕಾಗತ್ತೆ ಹೇಳಿ. ಹಾ, ಸೊ ಸರ್ಕಾರ ಇಲ್ಲಿಗೆ ಆ, ಏನು ಈ ಒಂದು ಗ್ರಾಮದ ಜನತೆಗೆ ಒಂದು ಸುಸಜ್ಜಿತವಾದ ಕುಡಿಯುವ ನೀರಿನ ಸೌಲಭ್ಯವನ್ನ ಕೊಟ್ಟಿದ್ರೆ, ಸೊ ಇವತ್ತು ಈ ರೀತಿ ನಿಂತ್ಕೊಂಡು ಈ ತರ ಆ ಗಂಟೆಗಟ್ಟಲೆ ಗಂಟೆಗಟ್ಟಲೆ ಒಂದೊಂದು ಚೂರು ಒಂದೊಂದು ಚೂರು ನೀರನ್ನ ತೆಗೆದು, ಯಾಕಂದ್ರೆ ಮೂಲಭೂತ ಸೌಕರ್ಯ ವಂಚಿತ ಪ್ರದೇಶಗಳಿವು. ಯಾರೇ ಬರಲಿ, ರಾಜಕಾರಣಿಗಳು ಯಾರೇ ಬರಲಿ, ಯಾರೇ ಇದ್ರೂ ಸಹ ಏನು ಇಲ್ಲಿನ ಒಂದು ಕುಗ್ರಾಮದ ಜನತೆಗೆ ಯಾವುದೇ ತರಹದ ಮೂಲಭೂತ ಸೌಕರ್ಯಗಳನ್ನ ಕೊಡೋದಿಲ್ಲ. ಯಾವ ಏನಂತ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ.
ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯಿತಿಯ ಒಂದು ಮೆಂಬರ್ ಆಗಿರ್ತಕ್ಕಂಥ, ಕೊಕ್ಕೋರೆ ಗ್ರಾಮದ ಮೆಂಬರ್ ಆಗಿರ್ತಕ್ಕಂಥ ಆ, ಮಾದೇವಿಯವರು ನೋಡಿ, ಪಾಪ ಅವರು ಸಹ ಕುಡಿಯುವ ನೀರಿಗಾಗಿ ಎಷ್ಟು ಪರಿತಪಿಸ್ತಾ ಇದಾರೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ಸೊ ಅವ್ರು ಹೇಳ್ತಾ ಇದಾರೆ, ಬಹಳ ನೋವನ್ನ ತೋಡ್ಕೊಳ್ತಾ ಇದಾರೆ. ನಾನೊಬ್ಬ ಮೆಂಬರ್ ಆಗಿ ನಾನು ಏನು ಮಾಡಕ್ಕಾಗ್ತಿಲ್ಲ ಸಹ, ನಾನು ಅರ್ಜಿ ಕೊಟ್ಟಿ ಕೊಟ್ಟಿ ನನಗೂ ಸಾಕಾಗೋಗಿದೆ. ನಾವ್ ಎಷ್ಟೇ ಏನೇ ಪ್ರಯತ್ನಗಳು ಮಾಡಿದ್ರು ಯಾರು ಸಹ ನಮ್ಮ ಒಂದು ಸಂಕಷ್ಟಕ್ಕೆ ಆ ಒಂದು ಸಹಾಯವನ್ನ ಮಾಡೋದಕ್ಕೆ ಮುಂದಾಗ್ತಾ ಇಲ್ಲ ಅಂತಕ್ಕಂಥ ನೋವನ್ನ ಅವರೇ ತೋಡ್ಕೊಳ್ತಾ ಇದಾರೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು ನೋಡಿ, ನೀರನ್ನ ಸೇದ್ತಾ ಇದಾರೆ. ಕುಡಿಯುವ ನೀರಿಗಾಗಿ ಇಷ್ಟೊಂದು ಪರಿತಪಿಸ್ತಕ್ಕಂತ ಒಂದು ಪರಿಸ್ಥಿತಿ ನಮ್ಮ ಕೊಕ್ಕೋರೆ ಗ್ರಾಮದಲ್ಲಿ ನಿರ್ಮಾಣವಾಗಿದೆ. ಒಬ್ರು ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಇದ್ಕೊಂಡು ಅವ್ರ ಕೈಲಿ ಏನು ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಅಲ್ಲಿಗೆ ನಮ್ಮ ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತಕ್ಕಂಥದ್ನ ನಾವು ನೀವು ಗಮನಿಸ್ಬೇಕು. ಸೊ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ಕೊಂಡು ಅವ್ರು ಎಷ್ಟೇ ಮನವಿ ಕೊಟ್ಟಿದ್ರು ಸಹ ಅವರ ಒಂದು ಮನವಿಗೆ ಯಾವುದೇ ತರಹದ ಸಹಕಾರವನ್ನ ಸರ್ಕಾರ ನೀಡ್ತಾ ಇಲ್ಲ. ಅವರ ಒಂದು ಸಂಕಷ್ಟಗಳಿಗೆ ನಮ್ಮ ಗ್ರಾಮದ ಪರವಾಗಿ ಪಾಪ ಅವರು ಸಹ ಮನವಿ ಸಲ್ಲಿಸಿದ್ದಾರೆ. ಸೊ ನಾವು ಮಧ್ಯ ಮೆಂಬರ್ ಆಗಿ ನಮ್ಗೆ ಏನು ಪ್ರಯೋಜನ ಇಲ್ಲ ಸರ್, ನಮ್ಮಿಂದ ಯಾರೋ ಪ್ರಯೋಜನಗಳನ್ನ ಪಡ್ಕೊಳ್ತಾರೆ, ಆದ್ರೆ ನಮ್ಗೆ ಯಾವುದೇ ತರಹದ ಸೂಕ್ತವಾದ ವ್ಯವಸ್ಥೆಗಳಿಲ್ಲ, ನಮ್ಮ ಗ್ರಾಮದ ಪರವಾಗಿ ಏನು ಸಹ ಮಾಡ್ತಾ ಇಲ್ಲ. ಇದು ನಮ್ಗೆ ಬಹಳ ನಿರಾಸೆಯನ್ನು ಉಂಟು ಮಾಡಿದೆ. ನೋಡಿ ಸರ್, ನಾನೊಬ್ಬ ಮೆಂಬರ್ ಆಗಿ ಇದ್ಕೊಂಡು ನಾನು ಈ ತರ ನೀರ್ ಸೇದ್ಕೊಂಡು ನಿಂತಿದ್ದೀನಿ. ಸೊ ನಮ್ಮ ಗ್ರ ನಾವೇ ಈ ತರ ಕಷ್ಟ ಪಡ್ತಿದ್ದೇವೆ ಅಂದ್ರೆ ನಮ್ಮ ಜನ ಎಷ್ಟು ಕಷ್ಟ ಪಡ್ತಾ ಇದಾರೆ ತಾವೇ ಒಂದ್ಸಲ ಯೋಚನೆ ಮಾಡಿ ಸಾ ಅಂತಕ್ಕಂಥ ಒಂದು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬಂಧುಗಳೇ. ಸೊ ನಮ್ಮ ಕೊಕ್ಕೋರೆ ಗ್ರಾಮದ
ಏನು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ತಕ್ಕಂಥ ಮಾದೇವಮ್ಮ ಅವರು ಅವರ ಒಂದು ಎರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾರೆ.
ನಾವು ಅರ್ಜಿ ಕೊಟ್ಟಿನಿ ಸರ್. ನನ್ನ ಹೆಸರು ಮಹಾದೇವಮ್ಮ, ಗ್ರಾಮ ಪಂಚಾಯತ್ ಸದಸ್ಯರು. ಅರ್ಜಿ ಕೊಟ್ಟಿನಿ ಸರ್. ಕೊಟ್ಟರು ಏನು ಪ್ರಯೋಜನ? ಐದು ದಿನಕ್ಕೆ ತಂದು ಬಿಡ್ತಾರೆ, ಎರಡು ದಿನ ಮೂರು ದಿನಕ್ಕೆ ನೀರು. ಆದರೆ ಬಾವಿ ಸೇತ ಐವತ್ತು ಸತಿ ಸೇದ್ರು ನಿಮಗೆ ತುಂಬಲ್ಲ ಸರ್.
ಎಷ್ಟು ಸುಮಾರು ಎಷ್ಟು ಸಲ ಸೇದ್ರಿ ನೀವು?
ಒಂದು ಐವತ್ತು ಸತಿ ಮ್ಯಾಚ್ ಇದೀನಿ ಸರ್.
ಐವತ್ತು ಸಲ. ಒಂದ್ ಸ ಒಂದ್ ಬಿಂದಿಗೆ ಒಂದ್ ಕೊಡ ನೀರ್ ಬೇಕಾದ್ರೆ ಐವತ್ತು ಸಲ ಸೇಬೇಕು.
ಅದೇ ಸ್ವಲ್ಪ ಸ್ವಲ್ಪ ಸರ್. ಹೌದು ಸರ್.
ಅಲ್ಲಮ್ಮ, ನೀವು ಒಬ್ರು ಮೆಂಬರ್ ಆಗಿದ್ರಲ್ಲ, ನಿಮ್ಗೆ ಏನೂ ಸ್ಪಂದಿಸ್ತಾ ಇಲ್ವಾ?
ಹೌದು ಸರ್.
ಈಗ ರಸ್ತೆ ಸೌಲಭ್ಯ ಇಲ್ಲ, ಈ ಕಡೆ ಬಂದು ಕುಡಿಯೋ ನೀರು ವ್ಯವಸ್ಥೆ ಇಲ್ಲ, ಇದಕ್ಕೆ ಯಾರೆಲ್ಲ ಸ್ಪಂದಿಸ್ತಾ ಇಲ್ಲ?
ಹೌದು ಸರ್.
ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ.
ಅರ್ಜಿ ಕೊಟ್ಟೀನಿ ಸರ್, ಆದ್ರೂ ಕೆಲಸ ಆಯ್ತಾ ಇಲ್ಲ ಸರ್.
ಸುಮ್ನೆ ಅರ್ಜಿ ಕೊಡೋದೇ ಅಷ್ಟೇ, ಬರೀ ಅರ್ಜಿ ಕೊಟ್ಕೊಂಡೇ ಇರೋದು.
ಹ್ಞೂ, ಕೊಡೋದೆ ಸರ್. ಮಾಡಿಸ್ತೀವಿ ಅಂತ ಹೇಳ್ತಾರೆ ಸರ್, ತಿರ್ಪುನ ಮಾಡ್ಸಲ್ಲ.
ಎಮ್ ಎಲ್ ಅವ್ರಿಗೆ ಏನಾರು ಮನವಿ ಕೊಟ್ಟಿದ್ರೆ?
ಎಮ್ ಎಲ್ ಎಗೂ ಅರ್ಜಿ ಕೊಟ್ಟಿವಿ ಸರ್.
ಹಾ, ಬರೀ ಅರ್ಜಿಗಳು ಕೊಡೋದು ಅಷ್ಟೇ.
ಹ್ಞೂ, ಅವರು ಬಂದು ಸರ್, ಬಂದು ಹೋಗಿದ್ದಾರೆ, ಮಾಡಿಸ್ತೀವಿ ಅಂತ ಹೇಳೋರು ಮಾಡಿಸಿಲ್ಲ.
ಈಗ ಗ್ರಾಮ ಪಂಚಾಯತಿಯಿಂದ ಎಷ್ಟ್ ಸಲ ನೀರ್ ತರ್ತಾರ ಇಲ್ಲಿಗೆ?
ಅದೇ ಸರ್, ಎರಡು ದಿನ ಮೂರು ದಿನ ಸತ್ತಾರ.
ಎರಡ್ ದಿನ ಮೂರ್ ದಿನಕ್ಕೆ ಎಷ್ಟು?
ಮೂರು ದಿನ.
ಒಂದು ಮುನ್ನೂರು ಜನಕ್ಕೆ ನೀರಿನ ವ್ಯವಸ್ಥೆ ಕೊಡ್ಬೇಕು ಅವ್ರುವೆ.
ಹ್ಞೂ ಸರ್. ಹ್ಞೂ,
ಈಗ ಈಗ ಅದಕ್ಕೆ ಡೈಲಿ ಕೊಡ್ಬೋದಲ್ಲ?
ಡೈಲಿ ಬರ್ಬೋದು ಸರ್, ರಸ್ತೆ ಸರಿ ಇಲ್ಲ ಸರ್.
ರಸ್ತೆ ಸರಿ ಇಲ್ಲ.
ಹ್ಞೂ ಸರ್.
ಸೊ ಏನ್ ನೂರೈವತ್ತು ಮನೆಯನ್ನು ಹೊಂದಿರತಕ್ಕಂಥ ಕೊಕ್ಕರೆ ಗ್ರಾಮದ ಒಂದು ವಿಡಿಯೋ ವೀಕ್ಷಣೆ, ಇಲ್ಲಿನ ಕುಡಿಯುವ ನೀರಿನ ಒಂದು ಅವ್ಯವಸ್ಥೆ ಬಗ್ಗೆ ಇಲ್ಲಿನ ಒಂದು ಕೊಳದ ಒಂದು ವಿಡಿಯೋನ ಪ್ರಸಾರವನ್ನು ಮಾಡಿದ್ದೀನಿ. ಹಾಗೆ ಸೊ ಇಲ್ಲಿ ಮೇಲ್ಗಡೆ ಸಹ ಒಂದೆರಡು ಕೊಳ ಇದೆ ಅಂತ, ಸೊ ಅಲ್ಲೂ ಸಹ ನೀರು ಸಂಪೂರ್ಣವಾಗಿ ಬತ್ತೋಗಿದೆ ಅಂತ ಹೇಳ್ತಿದ್ದಾರೆ. ಸೊ ಹಾಗೆ ನಾಲ್ಕು ಬೋರ್ವೆಲ್ಗಳಿದ್ದು ಏನು ಪ್ರಯೋಜನ ಇಲ್ಲ, ಯಾವ ಬೋರ್ವೆಲ್ಲಲ್ಲೂ ಸಹ ನೀರು ಬರ್ತಾ ಇದಿಲ್ಲ ಅಂತಕ್ಕಂಥ ಒಂದು ಮಾಹಿತಿ ನೀಡ್ತಾ ಇದ್ದಾರೆ. ಸೊ ಮೇಲ್ಗಡೆ ಹೋಗ್ತೀವಿ, ಅಲ್ಲಿನ ಒಂದು ಅವ್ಯವಸ್ಥೆಯನ್ನ ನೋಡೋಣ ಬನ್ನಿ. ಒಂದು ಬಿಂದಿಗೆ ನೀರು ಬೇಕು ಅಂತಂದ್ರೆ ಒಂದು ಗಂಟೆಗಳ ಸಮಯ ಇಲ್ಲಿ ಶ್ರಮ ಪಡಬೇಕು. ಸೊ ಈಗ ಒಂದು ಬಿಂದಿಗೆ ಸಂಪೂರ್ಣ ಆಗಿದೆ. ಹಾ, ಬ ಬಪ್ಪ ಬಂದಿ ಈಗ. ಸುಮಾರು ಒಂದು ಐವತ್ತು ಬಾರಿ ಚಿಕ್ಕದಾದ ಬಕೆಟ್ನ ಬಾವಿ ಕೆಳಗಡೆ ಇಳಿಸಿ ನೀರನ್ನ ಸೇದುಕೊಳ್ಬೇಕು. ಒಂದು ಬಿಂದಿಗೆ ನೀರಿಗೆ ಒಂದು ಗಂಟೆಗಳ ಸಮಯ ಕಾಲವನ್ನ ಕಳಿಬೇಕು ಇಲ್ಲಿ. ಏನ್ ಸಮಾಚಾರ?
ಇಲ್ಲಿ ಬೆಟ್ಟ ಹೋಗ್ತೈತಿ ಸರ್.
ನೀರ್ ತಂದು ಕೊಟ್ರಾ?
ನೀರು ನೆನ್ನೆ ಮೊನ್ನೆ ಬಂದಿಲ್ಲ ಸರ್. ನಿನ್ನೆ ಹಾಂ
ನಿನ್ನೆ ಮೊನ್ನೆ ಬಂದಿಲ್ಲ, ಇವತ್ತು ಇವತ್ತು ಬರ್ಬೋದು ಅನ್ಸುತ್ತೆ, ಇವತ್ತು ನಾಳೆ.
ಇವತ್ತು ಬರಲ್ಲ, ಹಬ್ಬ ಇತ್ತಲ್ಲ ಅಲ್ಲಿ.
ಹೌದಾ?
ಹಾಂ,
ಒಟ್ಟು ಪಂಚಾಯತಿಯಿಂದ ನೀರು ಬರ್ತದೆ.
ಬರ್ತದೆ.
ಓಕೆ.
ಅಂದರೆ ಕೆಳಗಡೆ ಬಂದರೆ ಮೇಲ್ಗಡೆ ಇಲ್ಲ, ಮೇಲ್ಗಡೆ ಬಂದರೆ ಕೆಳಗಡೆ ಇಲ್ಲ, ಹಂಗೆ
ಕೆಳಗಡೆ ಬಂದ್ರೆ ಮೇಕೆಲ್ಲ, ಮೇಕ್ ಬಂದ್ರೆ ಕೆಳಗಡೆ ಇಲ್ಲ,
ಒಂದು ದಿನ ತಪ್ಪು ಒಂದು ದಿನ ಬರ್ತಾರೆ ಸರ್.
ಬಾವಿಗಳಲ್ಲಿ ನೀರಿಲ್ಲ,
ಬಾವಿಗಳು ನೀರಿಲ್ಲ,
ಬೋರ್ವೆಲ್ಲಿ ಬರೋದಿಲ್ಲ,
ಬೋರ್ವೆಲ್ಲು ಜಾಸ್ತಿ ಬರ್ತಾಯಿಲ್ಲ, ನಾಲ್ಕು ದಿನ ಮೇಲೆ ಬರಲ್ಲ.
ನಾಲ್ಕು ಬಿಂದಿಗೆ ಮೇಲೆ ಬರಲ್ಲ. ಓಕೆ. ಸೊ ಈ ಹಿಂದೆ ಸೊ ಇಲ್ಲಿನ ಗ್ರಾಮಸ್ಥರಿಗೆ ನಮ್ಮ ಚಂದಾದಾರರು ಅವ್ರ ಕೈಲಾದಂತಹ ನೆರವುಗಳನ್ನು ನೀಡಿದರು. ಸೊ ಇಂದು ನಮ್ಮ ಕೊಕ್ಕರೆ ಗ್ರಾಮದ ಗ್ರಾಮಸ್ಥರು ಕುಡಿಯುವ ನೀರಿಗಾಗಿ ಪರಿತಪಿಸ್ತಾ ಇದ್ದಾರೆ. ಸೊ ಗ್ರಾಮ ಪಂಚಾಯಿತಿ ವತಿಯಿಂದ ಏನೋ ಎರಡು ಮೂರು ದಿನಕ್ಕೊಂದ್ಸಲ ನೀರಿನ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದಾರೆ. ಆದರೂ ಸುಸಜ್ಜಿತವಾಗಿ ನೀರಿನ ಸೌಲಭ್ಯಗಳು ದೊರಕ್ತಾ ಇಲ್ಲ. ಸೊ ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳು ಏನು ನಮ್ಮ ಈ ಒಂದು ಕುಗ್ರಾಮದ ಜನತೆಗೆ ಕುಡಿಯುವ ನೀರಿನ ಒಂದು ಸೌಲಭ್ಯವನ್ನು ನೀಡುವುದಾದರೆ ದಯವಿಟ್ಟು ನನ್ನ ದೂರವಾಣಿ ಸಂಖ್ಯೆ ಕರೆ ಮಾಡ್ರಪ್ಪ. ಸೊ ತಾವು ಸಹ ಒಂದೊಂದು ಟ್ಯಾಂಕ್ ನೀರುಗಳ ಕಳಿಸ್ಕೊಡಿ. ಇದೇ ತರಹದ ಎಲ್ಲೆಲ್ಲಿ ಕುಗ್ರಾಮಗಳಿದೆ ಅಲ್ಲಿಗೆ ತಮ್ಮಲ್ಲಾದಂತಹ ಒಂದು ಸಹಕಾರವನ್ನು ನೀಡಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಸೊ ನೋಡಿ, ಕುಡಿಯುವ ನೀರಿನ ಒಂದು ವ್ಯವಸ್ಥೆಗೆ ಸಂಕಷ್ಟಕ್ಕೆ ಸಂಕಷ್ಟಕ್ಕೆ ಏನು ಈ ಒಂದು ಕೊಪ್ಪರೆ ಗ್ರಾಮದ ಗ್ರಾಮಸ್ಥರು ಸಿಲುಕಿದ್ದಾರೆ. ಸೊ ತಾವೀಗಾಗಲೇ ವೀಕ್ಷಣೆ ಮಾಡಿದರೆ ಬಾವಿಲಿ ನೀರಿಲ್ಲ, ತಮ್ಗೆ ಗೊತ್ತಿರ್ತಕ್ಕಂಥ ಒಂದು ವಿಚಾರ. ಏನು ಇಲ್ಲಿ ಕೇಂದ್ರ ಸರ್ಕಾರದಿಂದ ಒಂದು ಕುಡಿಯುವ ಕಾವೇರಿ ನೀರಿನ ಒಂದು ಸುಸಜ್ಜಿತವಾದ ವ್ಯವಸ್ಥೆಗೆ ಮುಂದಾಗಿದ್ದಾರೆ, ಬಹಳ ಸಂತೋಷದ ವಿಚಾರ. ಸೊ ಈ ಒಂದು ಕಾಮಗಾರಿ ಯಶಸ್ವಿಯಾಗಿದ್ರೆ ಬಹಳ ಸಂತೋಷ ಆಗ್ತಿತ್ತು. ಸೊ ಕಾಮಗಾರಿ ಎಲ್ಲ ಕಡೆ ನಮ್ಮ ಹನೂರು ಕ್ಷೇತ್ರ ಸುತ್ತಮುತ್ತಲು ಎಲ್ಲ ಕಡೆನೂ ಮುಂದುವರಿತಾನೇ ಇದೆ. ಸೊ ಅದು ಸಂಪೂರ್ಣ ಆಗಿಲ್ಲ, ಅದೊಂದು ಬಹಳ ಬೇಸರದ ವಿಚಾರ. ಸೊ ನಮ್ಮ ಕೊಪ್ಪರೆ ಗ್ರಾಮ ಇರ್ಬೋದು, ಪ್ರತಿಯೊಂದು ಪ್ರತಿಯೊಂದು ಎಲ್ಲೆಲ್ಲಿ ಕುಗ್ರಾಮಗಳಿದೆ ಪ್ರತಿಯೊಂದು ಗ್ರಾಮಗಳಿಗೆ ಕೇಂದ್ರ ಸರ್ಕಾರದಿಂದ ಕಾವೇರಿ ನೀರು ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಸಂತೋಷದ ವಿಚಾರ. ಸೊ ಇದು ಆದಷ್ಟು ಬೇಗ ಆಗಿದ್ದರೆ ತುಂಬ ಚೆನ್ನಾಗಿರ್ತಿತ್ತು. ಸೊ ಬೇಗ ಆಗಲಿ ಅಂತ ನಿರೀಕ್ಷೆಯನ್ನ ಮಾಡ್ತೀವಿ ಬಂಧುಗಳೇ. ಸೊ ಇಲ್ಲೂ ಸಹ ಒಂದು ಬಾವಿ ಇದೆ. ಸೊ ಇಲ್ಲೂ ಸಹ ನೀರಿಗೆ ಅಭಾವ ಇದೆ. ನೋಡಿ ಪಾಪ ಇವರು ಬಟ್ಟೆ ಒಗಿತಾ ಇದ್ದಾರೆ. ಇವ್ರು ಹೇಳ್ತಾರೆ, ಸರ್ ಅರ್ಧ ಬಿಂದಿಗೆ ಒಂದು ಬಿಂದಿಗೆಲ್ಲ ಹೆಂಗೆ ಅಡ್ಜಸ್ಟ್ ಮಾಡಿ ಬಟ್ಟೆ ಒಕ್ಕತ್ತೀವಿ ಸರ್ ಅಂತವ್ರೆ ಪಾಪ. ನೋಡಿ, ಇಷ್ಟೇ ಇಷ್ಟು ಪ್ರಮಾಣದಲ್ಲಿ ನೀರು ನಿಂತಿದೆ. ಸೊ ಈ ನೀರನ್ನ ಬಟ್ಟೆ ಒಗೆಯೋದಕ್ಕೆ ಮತ್ತು ಕುಡಿಯೋದಕ್ಕೂ ಸಹ ಸದುಪಯೋಗನ ಮಾಡ್ಕೋಬೇಕು. ಸೊ ಇಲ್ಲಿ ಏನೋ ತುಂಬ ದೂರ, ಸೊ ಅಲ್ಲೊಂದು ಬಾವಿ ಇಲ್ಲೊಂದು ಬಾವಿ, ಈ ರೀತಿ ಬಾವಿಗಳಿವೆ. ಸೊ ಕೆಲವರಿಗೆ ಒಂದು ಸ್ವಲ್ಪ ನೀರು ಸಿಕ್ಕರೆ ಇನ್ನು ಕೆಲವರಿಗೆ ನೀರಿಲ್ಲ. ಇಂತಹ ಒಂದು ಸಂಕಷ್ಟದ ಪರಿಸ್ಥಿತಿ ನಮ್ಮ ಕೊಕ್ಕೋರೆ ಗ್ರಾಮದಲ್ಲಿ ನಿರ್ಮಾಣವಾಗಿದೆ ಬಂಧುಗಳೇ. ಸರ್ಕಾರಗಳು ದಯವಿಟ್ಟು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಕುಗ್ರಾಮಗಳಿರ್ತಕ್ಕಂಥ ಜನ ಜೀವನವನ್ನು ಸುಸಂಸ್ಕೃತವಾಗಿ ನಡೆಸಲು ಒಂದು ಸಹಕಾರಗಳನ್ನು ನೀಡಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಂಡು ಸಾಯ್ತಾನೆ ಇರ್ತೀನಿ. ಬನ್ನಿ ನೋಡಿ, ಇದು ಯಾವುದೋ ಇಲ್ಲೊಂದು ಸೋಲಾರ್ ವ್ಯವಸ್ಥೆ ಅಂತ ಮಾಡೋರೆ, ಎಲ್ಲ ಕೆಳಗಡೆ ಎಲ್ಲ ಬಸ್ಟಾಗಿ ಹೋಗಿದೆ. ಸೊ ಇಲ್ಲಿ ಯಾವುದೇ ಥರ ನೀರು ನಿಂತ್ಕೊಳ್ಳೋಕೆ ಅವಕಾಶನೇ ಇಲ್ಲ. ಸೊ ಎಲ್ಲ ಕಿತ್ತೋಗಿದೆ. ನೀರು ಯಾವ ರೀತಿ ಬರುತ್ತೆ ಇದು?
ಈ ಬಾವಿಯಿಂದ ಮೊದಲು ಮಳೆಗಾಲದಲ್ಲಿ ಎಳಿತಿದ್ವಿ.
ಇಲ್ಲಿ ಸೇ ಇಲ್ಲಿಗೆ ಡಂಪ್ ಮಾಡಿ ಅತ್ತಿಂದ ಇದು ಮಾಡ್ತಿದ್ದ.
ಹ್ಞೂ
ಹಾಂ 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 ಅಲ್ಲಿ ಒಂದು ನಲ್ಲಿ ಇದಲ್ಲ, ಅಲ್ಲಿಗೆ ನಲ್ಲಿಗಳು ಹಿಡ್ಕೊಳಕ್ಕೆ.
ಹ್ಞೂ ಆಯ್ತು. ಹಾಂ.
ಹಾಂ, ಎಲ್ಲ ಒಡೆದೆಲ್ಲ ಪೀಸ್ ಪೀಸ್ ಆಗೋದೆ.
ಹ್ಞೂ.
ಸೊ ಇಲ್ಲಿ ಬಾವಿಲೇ ನೀರಿಲ್ಲ, ಇನ್ನು ಟ್ಯಾಂಕಲ್ಲಿ ನೀರಿದ್ದ ಖಂಡಿತವಾಗ್ಲೂ ಇಲ್ಲ. ಸೊ ಮೇಲ್ಗಡೆ ಒಂದು ಬಾವಿ ಇದೆ ಅಂತೆ. ಸೊ ಅಲ್ಲಿ ಸಂಪೂರ್ಣವಾಗಿ ನೀರಿಲ್ಲ ಅಂತ ಹೇಳಿದ್ದಾರೆ. ಸೊ ಇಲ್ಲೊಂದು ಬಾವಿ ವೀಕ್ಷಣೆಯನ್ನ ಭಕ್ತಾದಿಗಳಿಗೆ ತೋರ್ಪಡಿಸಿದ್ದೀನಿ. ಹಾಗೆ ಕೆಳಗಡೆ ಒಂದು ಬಾವಿ ತೋರಿಸಿದ್ದೀನಿ. ಸೊ ತುಂಬ ದೂರದಲ್ಲಿದೆ. ಸೊ ಕೆಳಗಡೆ ಇರ್ತಕ್ಕಂಥ ಜನ ಏನು ಆ ಬಾವಿಲಿ ಬರ್ತಕ್ಕಂಥ ಅಲ್ಪ ಸ್ವಲ್ಪ ನೀರನ್ನು ಸುಮಾರು ಒಂದು ಐವತ್ತು ಬಾರಿ ಸೇದಿ ಒಂದು ಬಿಂದಿಗೆ ನೀರನ್ನು ಶೇಖರಣೆ ಮಾಡ್ತಾರೆ. ಸೊ ಏನು ಇಲ್ಲಿರ್ತಕ್ಕಂಥ ಈ ಬಾವಿಯ ಜನ, ಇಲ್ಲಿ ಸುತ್ತಮುತ್ತ ವಾಸ ಇರ್ತಕ್ಕಂಥ ಜನ, ಇವರು ಅಷ್ಟೇ ನೀರಿದ್ದಂಥ ಸಂದರ್ಭದಲ್ಲಿ ತೆಗೆದುಕೊಳ್ತಾರೆ. ನೀರಿದ್ದಾಗ ಇವರು ಅಷ್ಟೇ ಒಂದು ಐವತ್ತು ಸಲ ಒಂದು ಬಿಂದಿಗೆ ನೀರಿಗಾಗಿ ಸೇದಬೇಕು. ಇಂತಹ ಒಂದು ಪರಿಸ್ಥಿತಿ ಈ ಒಂದು ಕೊಕ್ಕೋರೆ ಗ್ರಾಮದಲ್ಲಿ ನಿರ್ಮಾಣ ಆಗಿದೆ ಬಂಧುಗಳೇ. ಸೊ ಇಲ್ಲಿಗೆ ಈ ವಿಡಿಯೋನ ಅಂತ್ಯಗೊಳಿಸ್ತಿದ್ದೀನಿ. ಮುಂದಿನ ದಿವಸ ಒಳ್ಳೇದು ಮಾಡ್ರಪ್ಪ, ಒಳ್ಳೇದು ಮಾಡಿ ಪುಣ್ಯ ಕಟ್ಕೊಳ್ಳಿ, ಪಾಪ ಸುತ್ಕೊಂಡು ಹೋಗಬೇಡಿ. ನಾವು ನೋಡಿದ ಮಟ್ಟಿಗೆ ಈ ಥರದ ಪೈಪ್ ಲೈನ್ಗಳು ನೋಡೋದೇ ಆಯಿತು. ಈ ಥರ ನೀಲಿ ಮತ್ತು ಕಪ್ಪು ಬಣ್ಣದ ಪೈಪ್ ಲೈನ್ ನೋಡೋದೇ ಆಯಿತು. ಕಾಮಗಾರಿ ಬಿರುಸಿನಿಂದ ಸಾಗಿತ್ತು, ಆದರೆ ಸಂಪೂರ್ಣ ಆಗಲಿಲ್ಲ ಕಾಮಗಾರಿ. ಅಲ್ಲಲ್ಲೇ ನಾವು ಗಮನಿಸಿದಾಗೆ ಬಿರುಸಿನಿಂದನೇ ಸಾಗ್ತು, ಆದ್ರೆ ಸಂಪೂರ್ಣ ಆಗಿದ್ರೆ ಭಾಳ ಸಂತೋಷ ಪಡ್ತಿದ್ರು ಜನ. ಸೊ ಏನೋ ಈ ಒಂದು ಎಲೆಕ್ಷನ್ಗೆ ಒಂದು ಒಳ್ಳೆಯ ಪ್ಲಸ್ ಮಾ ಪ್ಲಸ್ ಆಗ್ತಿತ್ತೇನೋ ಈ ಒಂದು ಚುನಾವಣೆಗೆ. ಎಲ್ಲ ಒಂದು ಕಡೆ ಜನ ಮನ ನೊಂದಿದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಪ್ಪ.